ಈ ಹೋರಾಟಕ್ಕೆ ಯಾರು ನಾನು ನೂರು ಕಾರ್ ಕಳಿಸ್ತೀನಿ ಇನ್ನೂರು ಕಾರ್ ಕಳಿಸ್ತೀನಿ ಅಂತ ಯಾವುದೇ ಶಾಸಕರು ಕರೆ ಕೊಟ್ಟಿರಲಿಲ್ಲ ಈ ಹೋರಾಟದಲ್ಲಿ ಬಂದಂಥವ್ರು ಎಲ್ಲರೂ ಕೂಡ ಜನಸಾಮಾನ್ಯರು ಆಟೋ ರಿಕ್ಷಾ ಚಾಲಕ ಸಂಘದವರು ಬಂದಿದ್ದಾರೆ ಕಾರ್ ಮಾಡಿಸಿ ಯಾರೂ ಬಂದಿಲ್ಲ ನೀವು ಕಾರ್ಯ ಜನ ಇತ್ತು ಅಲ್ಲಿ ಫ್ರೀಡಂ ಪಾರ್ಕ್ ಬಂದಿದ್ದು ಅಂದರೆ ಇದು ಒಂದು ಹೋರಾಟದ ಕ್ಷೇತ್ರ ಹೋರಾಟದಲ್ಲಿ ಎಲ್ಲ ವರ್ಗದ ಜನರು ಕೂಡ ಭಾಗಿಯಾಗಿ ಇನ್ನು ಮುಂದೆ ಈ ಹೋರಾಟ ಎಸ್ ಐ ಟಿ ಏನು ತನಿಖೆ ಮಾಡ್ತಾ ಇದೆ ಆ ಎಸ್ ಐ ಟಿಗೆ ಇನ್ನೂ ಹೆಚ್ಚಿನ ಸ್ವಾತಂತ್ರ್ಯ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಬೇಕು ಯಾಕಂತ ಹೇಳಿದ್ರೆ ಕಳೆದ ಏನು ಒಂದು ಎರಡು ತಿಂಗಳಲ್ಲಿ ತನಿಖೆ ಆಗಿದೆ ಅನೇಕ ವಿಷಯಗಳು ಕೊಡ್ತಾ ಇದ್ದಾರೆ ಹೀಗಾಗಿ ಎಸ್ ಐ ಟಿಗೆ ಒಂದು ಹೆಚ್ಚಿನ ಶಕ್ತಿಯನ್ನು ಕೊಡಬೇಕು ಮತ್ತು ಧರ್ಮಸ್ಥಳ ದೇವಸ್ಥಾನದ ಟ್ರಸ್ಟ್ ನ ಸದಸ್ಯರಿಂದ ಏನೆಲ್ಲ ಅದು ಅದರ ಅಧ್ಯಕ್ಷರಿರ್ಬಹುದು ಅದರ ಡೈರೆಕ್ಟರ್ ಇರಬಹುದು ಅವರಿಂದ ಏನು ತೊಂದರೆ ಆಗಿದೆ ಏನು ದೌರ್ಜನ್ಯಗಳಾಗಿದೆ ಅದಕ್ಕೆ ಸಂಪೂರ್ಣ ವಿರಾಮ ಆಗಬೇಕು ತಪ್ಪಿದು ಇದಕ್ಕೆ ಕಲ್ಲು ಶಕ್ತಿ ಆಗಬೇಕು ಒಬ್ಬ ಒಂದು ಕೊಲೆ ನಡೆಯುವ ಆಯಿತು ಕೊಲೆ ನಡೀತು ಆ ಕೊಲೆ ನಡೆಯೋದನ್ನು ಒಬ್ಬನ ನೋಡಿದ ನೋಡಿದ ಅವನು ನೋಡಿದವನು ಏನು ಮಾಡ್ತಾನೆ ಹೇಳಿ ಪೊಲೀಸ್ ಸ್ಟೇಷನ್ ಹೋಗಿ ದೂರು ಕೊಡ್ತಾನೆ ಈಗ ಏನಾಗಿದೆ ನೀನು ಯಾಕೆ ನೋಡಿದೆ ಅದೇ ಷಡ್ಯಂತ್ರ ನೀನು ಯಾಕೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೆ ಅದೇ ಅಂತ ಕೊಲೆ ಯಾರು ಮಾಡಿದ ಅವ್ರನ್ನ ಅವ್ರ ಬಗ್ಗೆ ಯಾರು ಈ ದೊಡ್ಡ ದೊಡ್ಡವರು ಯಾರೂ ಮಾತಾಡ್ತಾ ಇಲ್ಲ ರಾಜಕೀಯ ಪಕ್ಷದವರು ಮಾತಾಡ್ತಾ ತಾನೇ ನೀನ್ ಕೊಲೆ ಯಾಕೆ ನೋಡಿದೆ ನೀನ್ ಯಾಕೆ ಕಂಪ್ಲೇಂಟ್ ಕೊಟ್ಟೆ ಅದೇ ಷಡ್ಯಂತ್ರ ಅದು ಇದೆ ಅದು ಹಾಕ್ಬೋದು ಮುಂದಿನ ದಿನಗಳಲ್ಲಿ ಈ ಹೋರಾಟ ಏನಂತಂದ್ರೆ ಬರೀ ಈ ಒಂದೇ ಪ್ರಕರಣದಲ್ಲಿ ಇದರಿಂದ ನಮ್ಮ ಉದ್ದೇಶ ಏನಿರ್ತದೆ ಸೌಜನ್ಯ ಹೋರಾಟದ ಮೂಲ ಉದ್ದೇಶ ಏನಿತ್ತು ಇಡೀ ರಾಜ್ಯದಲ್ಲಿ ಏನು ಅತ್ಯಾಚಾರಗಳು ಇದೆ ದೇಶಾದ್ಯಂತ ಪ್ರತಿ ಇಪ್ಪತ್ತೇಳು ನಿಮಿಷಕ್ಕೆ ಒಂದು ಅತ್ಯಾಚಾರ ಆಗ್ತಾ ಇದೆ ಇಟ್ ಇಸ್ ಅ ಎನ್ ಆರ್ ಬಿ ರಿಪೋರ್ಟ್ ಹೇಳುತ್ತೆ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಹೇಳುತ್ತೆ ಈ ದೇಶದಲ್ಲಿ ಇಪ್ಪತ್ತೇಳು ನಿಮಿಷಕ್ಕೆ ಒಂದು ಸೆಕ್ಷಲ್ ಅಭ್ಯೂಸ್ ಆಗ್ತಾ ಇದೆ ಅದು ಕಲ್ಲಬೇಕು ಸೌಜನ್ಯ ಆ ಹೋರಾಟ ಹೋರಾಟ ದಿನಗಳ ಕಾಲ ಎನ್ಕ್ವರಿಯನ್ನ ಎದುರಿಸಿ ಬಂದ ನನ್ನ ಅಭಿಪ್ರಾಯದಲ್ಲಿ ಎಸ್ ಐ ಟಿಯ ಏನು ಹಿರಿಯ ಅಧಿಕಾರಿಗಳಿದ್ದಾರೆ ಕಮಿಟೆಡ್ ಇದ್ದಾರೆ ಅವರಲ್ಲಿ ಒಂದು ಫೈರ್ ಇದೆ ಆದರೆ ಅವರಿಗೆ ಅಡ್ಗಾಲ ಬರ್ತಾ ಇರೋದು ಈ ರಾಜಕೀಯ ಮುಖಂಡರುಗಳು ಇಲ್ಲಿ ದೇವಸ್ಥಾನವನ್ನು ತರ್ತಾ ಇದ್ದಾರೆ ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ ಇದು ರಾಜಕೀಯ ಮುಖಂಡರು ಹೇಳ್ತಾ ಇದ್ದಾರೆ ಹೊರತು ದೇವಸ್ಥಾನದ ಭಕ್ತರು ಯಾರು ಈ ಮಾತು ಹೇಳ್ತಾ ಇಲ್ಲ ದೇವಸ್ಥಾನದ ಎಲ್ಲರೂ ನ್ಯಾಯ ಬೇಕು ಅಂತ ಹೇಳ್ತಾ ಇದ್ದಾರೆ ಹೀಗಾಗಿ ಈ ರಾಜಕೀಯ ಷಡ್ಯಂತ್ರ ಮತ್ತು ಈ ದೇವಸ್ಥಾನದ ಏನು ಮುಖ್ಯಸ್ಥರಿದ್ದಾರೆ ಇದ್ದಾರೆ ಅವರು ಮಾಡ್ತಾ ಇರೋ ಷಡ್ಯಂತ್ರದಿಂದ ಎಸ್ ಐ ಟಿಗೆ ಹಿನ್ನಡೆ ಆಗ್ತದೆ ಅದರ್ವೈಸ್ ನನಗೆ ತುಂಬಾ ನಂಬಿಕೆ ಇದೆ ಹಿರಿಯ ಅಧಿಕಾರಿಗಳ ಮೇಲೆ ನಂಬಿಕೆ ಇದೆ ತುಂಬಾ ಚೆನ್ನಾಗಿ ಅವ್ರು ಮಾಡ್ತಾ ಇದ್ದಾರೆ ನೋಡಿ ನೀವು ಅವ್ರನ್ನ ತನಿಖೆ ಮಾಡಿ ಅಂತೇಳಿ ಕೈಕಾಲು ಕಟ್ಟಿಬಿಟ್ರೆ ನೀವು ಹುಲಿ ಅಂತ ಹೇಳಿ ಅವ್ರ ಕಿತ್ತು ಅವ್ರು ಕಿತ್ತರೆ ನೀನ್ ಹುಲಿ ಅಂತ ಹೇಳಿದ್ರೆ ಏನು ಅಕ್ಕಾಗ ಅವ್ರನ್ನ ಅರೆಸ್ಟ್ ಮಾಡಿದ್ದು ಅವ್ರನ್ನ ಗಡಿಪಾರ ಮಾಡಿದಿತ್ತು ಈ ಗುರುಡೆ ಇದೇನು ಉತ್ಖನ ಮಾಡುವುದಕ್ಕೂ ಯಾವುದೇ ಸಂಬಂಧ ಇಲ್ಲ ಅವರು ಒಂದು ಕನೆಕ್ಟಿವಿಟಿ ಮಾಡ್ತಾ ಇದ್ದಾರೆ ನೋಡಿ ಹಿಂಗೆ ಹೇಳಿದ್ರು ಹಿಂಗ ಅರೆಸ್ಟ್ ಮಾಡಿದ್ರು ನಮ್ಮ ಮೇಲೆ ತನಗೆ ಗೊತ್ತಿರಲಿ ಇದುವರೆಗೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಎಫ್ಐಆರ್ ಆಗಿಲ್ಲ ನಾವು ಆರೋಪಿಗಳಲ್ಲ ನಾವೇ ಖುದ್ದಾಗಿ ವಿಚಾರಣೆಗೆ ಹೋಗಿದ್ದೀವಿ ನನ್ನ ಬೇಕಾದ್ರನ್ನ ತೋರ್ತೀನಿ ನಾನೇ ಬರ್ದಂತೆ ನನಗೆ ಗೊತ್ತಿದೆ ಚಿನ್ನಯ್ಯನ ಬಗ್ಗೆ ಚಿನ್ನಯ್ಯನ ಬಗ್ಗೆ ಅತಿ ಹೆಚ್ಚು ನಾನು ಮಾತಾಡಿದ್ದೆ ನಾನೇ ಹೀಗಾಗಿ ವಿಚಾರಣೆಗೆ ಒಳಪಡಿಸ್ಕೊಡ್ತಿದ್ದೀವಿ ಹೀಗಾಗಿ ಯಾವುದೇ ಒಂದು ಷಡ್ಯತ್ರ ಸಿಕ್ಕಿಲ್ಲ ಇನ್ನೂ ಬೇಕಾದ್ರೂ ಅವಕಾಶ ಇದೆ ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ವಿನಂತಿ ಮಾಡುದು ದಯವಿಟ್ಟು ಗಿರೀಶ್ ಪಟ್ಟಣ್ಣ ಅವರಾಗಲಿ ಮಹೇಶ್ ಶೆಟ್ಟಿಗುರುಡಿ ಅವರಾಗಲಿ ಯಾವುದೇ ಸೌಜನ್ಯ ಹೋರಾಟಗಾರರು ಒಂದೇ ಒಂದು ರೂಪಾಯಿ ಏನಾದರೂ ಫಾರೆಂಟ್